Hello guys, welcome back to my YouTube channel. ಇವತ್ತು ಫೈನಲಿ ರಕ್ಷಿತಾ ಇವರು ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಎಂಟ್ರಿ ಕೊಟ್ಟು ಅಂತ ಹೇಳ್ಬೋದು. ತುಂಬಾ ಖುಷಿ ಆಗ್ತದೆ. ಫೈನಲಿ ಬಿಗ್ ಬಾಸ್ ಸೀಸನ್ ಟ್ವೆಲ್ಗೆ ಎಲ್ಲರೂ ಕೂಡ ನಿರೀಕ್ಷೆಯ ಪ್ರಕಾರ ಎಲ್ಲರೂ ಕೂಡ ಮಾತಾಡಿದ ನಂತರ ಈ ಒಂದು ಬಿಗ್ ಬಾಸ್ನವರ ಒಂದು ಮೈಂಡ್ ಸೆಟ್ ಚೇಂಜ್ ಆಯಿತಾ ಏನು ಅಂತ ಗೊತ್ತಿಲ್ಲ. ಯಾಕಂದರೆ ಬಿಗ್ ಬಾಸ್ ತಮಿಳಲ್ಲಿ ಕೂಡ ಸೇಮ್ ಇಂಥದ್ದೇ ಒಂದು ಸ್ಕ್ರಿಪ್ಟ್ ಮಾಡಿದರು. ಅಂದರೆ ಅವರನ್ನು ಒನ್ ವೀಕ್ ಹೊರಗೆ ತಗೊಂಡೋಗಿ ಮತ್ತೆ ಆದಮೇಲೆ ಒಳಗೆ ಇಡುವಂತಹ ಕೆಲಸ ಮಾಡಿದ್ರು ಅಂತ ಹೇಳ್ಬೋದು. ಹಾಗೆಯೇ ಬಿಗ್ ಬಾಸ್ ಸೀಸನ್ ಟ್ವೆಲ್ ಕನ್ನಡದಲ್ಲಿ ಕೂಡ ಹೀಗೆ ಮಾಡಿದ್ದಾರೆ ಅಂತ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಆ್ಯಂಡ್ ಅವರೊಂದೊಂದು ಮಾತಾಡಿದ ರೀತಿ, ಲೈಕ್ ನಾನಿನ್ನು ಕ್ಲಾಸ್ ತಗೊಳ್ತೇನೆ ಅಂತ ಹೇಳಿದರೆ, will see ಒಳಗೆ ಹೋದ್ಮೇಲೆ ಏನಾಗ್ತದೆ ಅಂತ ನಂಗಂತೂ ಗೊತ್ತಿಲ್ಲ. ಆ್ಯಂಡ್ ಒನ್ ಮೋರ್ ಥಿಂಗ್ ಏನಂದರೆ, ಕಿಚ್ಚ ಇವರು ಒಂದು ಡೈಲಾಗ್ ಹೊಡಿತಾರೆ ಕಂಟೆಸ್ಟೆಂಟ್ ಅವರಿಗೆ, ಅಲ್ಲಿ ಇರುವಂತಹ ಫಿಫ್ಟಿ ಪರ್ಸೆಂಟ್ ನಾ ಹೇಳ್ತೀನಿ ವೇಸ್ಟ್ ಅಂತ ಹೇಳಿ. ಅದೊಂದು ಯಾಕೆ ಹೇಳಿದರು ಅಂತ ಹೇಳಿದರೆ, ಇಲ್ಲದ್ರೆ ಸಹ ಅವರು ಇನ್ನಷ್ಟು ಲೈಕ್ ಒಬ್ಬರ ಹಿಂದೆ ಒಬ್ಬರು, ಒಬ್ಬರ ಹಿಂದೆ ಎಷ್ಟಾಗ್ತದಷ್ಟು ಫುಲ್ ಮುಖವಾಡ ಕಳಚುತ್ತ ಇಲ್ಲ ಅವರು. ಫುಲ್ ಮುಖವಾಡದಲ್ಲಿ ಎಲ್ಲರೂ ಕೂಡ ಲೀಡ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಅದು ಇನ್ನು ಸ್ವಲ್ಪ ಸಮಯದಲ್ಲಿ ಅಂತೂ ಮುಖವಾಡ ಹೋಗ್ತದೆ. But still Bigg Boss season twelve ಅಂದರೆ ಇದು ಮುಂಚೆ ಥರ ಬಿಗ್ ಬಾಸ್ ಅಲ್ಲ, ಇದು ಕಂಪ್ಲೀಟ್ ಡಿಫ್ರೆಂಟ್ ಇದೆ. ಆ್ಯಂಡ್ ಯಾರೂ ಕೂಡ ಆ ಒಂದು ಮುಖವಾಡ ಒಂದಳೊಂದು ಕಳಚುತ್ತದೆ, ಹೊರಗಂತೂ ಬರ್ತದೆ. ಯಾರೂ ಕೂಡ ಶಾಶ್ವತ ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಆ್ಯಂಡ್ ಇದರಲ್ಲಿ ವಿನ್ ಆಗೋದು ಒಬ್ಬರ ಇಬ್ಬರ ಅಂತ ಇನ್ನು ಡಿಸೈಡ್ ಮಾಡಬೇಕಷ್ಟೆ. Will see ಹೇಗಿರ್ತದೆ ಅಂತ. ನಾನಂತೂ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ ನೋಡೋಕೆ. ಆ್ಯಂಡ್ ನೀವೆಲ್ಲರೂ ತುಂಬಾ ಎಕ್ಸೈಟೆಡ್ ಆಗಿದ್ದೀರಿ ಅಂತ ನೆನೆಸ್ತೇನೆ. Will see, stay tuned.